ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬ ಬಂದು ಆ, ತಾಳಿದವನು ಬಾಳಿಯಾನು ಅಂತ ಒಂದು ಟಾಪಿಕನ್ನು ಇಟ್ಕೊಂಡು ನಾನು ಒಂದು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ, ತಾಳಿದವನು ಬಾಳಿಯಾನು ಅಂತ ಅಂದರೆ ಏನು? ಲೈಫ್ನಲ್ಲಿ ಏನೋ ಒಂದು ನಾವು ಸಕ್ಸಸ್ ಕಾಣಬೇಕು ಅಂದರೆ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಇಲ್ಲಿ. ಆ, ಹೆಂಗೆ ಅಂತ ಅಂದರೆ, ಏನೋ ಒಂದು ಇರಲಿ, ನಾವು ಯಾವುದೋ ಒಂದು ಎಕ್ಸಾಮ್ ಬರಿಬೇಕು ಅಂತ ಅಂದರೆ ಅದಕ್ಕೆ ಎಷ್ಟು ಕಷ್ಟಪಡ್ತೀವಿ. ಒನ್ ಇಯರ್ ಕಾಲೇಜ್ ಹೋಗ್ತೀವಿ, ಸ್ಕೂಲಿಗೆ ಹೋಗ್ತೀವಿ, ಮತ್ತು ಎಕ್ಸಾಮ್ಸ್ ಎಲ್ಲ ಬಂದಾಗ ಎಕ್ಸಾಮ್ ಫೀಸ್ ಕಟ್ಟಬೇಕು. ಎಕ್ಸಾಮ್ ಫೀಸ್ ಕಟ್ಟಿದಾದಮೇಲೆ ನಾವು ಎಕ್ಸಾಮ್ ಬರಿಬೇಕು. ಒನ್ ಇಯರ್ವರೆಗೂ ನಮಗೆ ಪೇಷನ್ಸ್ ಇರುತ್ತಲ್ವ? ಹಾಗೆ ಲೈಫಲ್ಲಿನೂ ಕೂಡ ಯಾವುದೇ ಒಂದು ಕಷ್ಟ ಬರಲಿ, ಏನೇ ಬರಲಿ, ಯಾವ ಥರ ಇರಬೇಕು ಅಂತಂದರೆ ಒಂದು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಸಕ್ಸಸ್ ಲೈಫ್ನಲ್ಲಿ ಬೇಗ ಸಿಗಲ್ಲ. ಬೇಗ ಸಿಕ್ಕಿದ್ದು ಸಕ್ಸಸ್ಸು ಯಾವತ್ತೂ ನಮ್ಮನ್ನು ಕೈ ಹಿಡಿಯಲ್ಲ. ಸೊ ಹಾಗಾಗಿ ಸ್ವಲ್ಪ ಏನೋ ಒಂದು ಕೈ ಹಿಡಿತೆ ಇಲ್ಲ ಅಂತಲ್ಲ, ಕೆಲವೊಂದು ಸಕ್ಸಸ್ಗಳು ಬೇಗ ಸಿಗಲ್ಲ. ಎಲ್ಲದಕ್ಕೂ ಒಂದು ತಾಳ್ಮೆ ಇರಬೇಕು. ತಾಳ್ಮೆ ಅನ್ನೋದು ಕಳ್ಕೊಂಡ್ರೆ ಲೈಫ್ನಲ್ಲಿ ಏನೂ ಸಿಗಲ್ಲ ನಮಗೆ. ಅಷ್ಟು ತಾಳ್ಮೆ ಅನ್ನೋದು ಒಂದು ಇಂಪಾರ್ಟೆಂಟ್. ನಾವು ಏನಾದರೂ ಮನುಷ್ಯ ಎಲ್ಲಾನು ತಾಳ್ಕೊಂಡು ಹೋದ್ರೇ ಬಾಳೋಕ್ಕಾಗೋದು. ಹೆಂಗೆ ಅಂತಂದರೆ, ಯಾವುದೇ ಒಂದು ಪ್ರಾಬ್ಲಮ್ ಇರಲಿ, ಇವತ್ತು ಯಾರೋ ಒಬ್ಬರು ಬೈದ್ರು ಅಂತ ಇಟ್ಕೊಳ್ಳಿ. ಯಾರಾದರೂ ಬೈದರೆ ತಾಳ್ಮೆಯಿಂದ ಇರಬೇಕು. ಅವರಿಗೆ ಏನು ಎದುರು ಮಾತಾಡೋದಾಗಲಿ, ಏನು ಬೈಯೋದಾಗಲಿ, ಸೈಲೆಂಟಾಗಿ ಇದ್ಬಿಡಬೇಕು. ಆವಾಗ ನಿಮಗೆ ಏನಾಗುತ್ತೆ ಅಂತ ಅಂದರೆ, ಅವರು ನೆಕ್ಸ್ಟ್ ಡೇ ಅವ್ರು ಪಶ್ಚಾತ್ತಾಪ ಪಡ್ತಾರೆ, ಯಾಕೆ ನಾನು ಬೈದೆ, ಯಾಕೆ ಬೈದೆ ಅಂತ. ಹಾಗಾಗಿ ನಾವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಮತ್ತೆ ಅವ್ರು ಮಾತಾಡ್ಸಿದಾಗ ಅವ್ರ ಜೊತೆ ಮಾತಾಡಬೇಕು. ಆವಾಗ ಅವರಿಗೆ ಪಶ್ಚಾತ್ತಾಪ ಆಗುತ್ತೆ ಹೊರತು ನಿಮ್ಗೆ ಏನು ಆಗಲ್ಲ. ನೀವು ಖುಷಿಯಾಗಿ ಇರ್ತೀರ. ಅವರಿಗೆ ಬೇ ಏನದು ಒಂಥರ ಬೇಜಾರಾಗುತ್ತೆ, ನಾನು ಯಾಕೆ ಈ ಥರ ಮಾಡಿದೆ ಅಂತ. ಸೊ ಎಲ್ಲದಕ್ಕೂ ಒಂದು ತಾಳ್ಮೆ ಅನ್ನೋದು ತುಂಬ ಇಂಪಾರ್ಟೆಂಟ್ ನೋಡಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಲೈಫಲ್ಲಿ ಕಷ್ಟಪಡದೆ ಯಾವುದು ಈಸಿಯಾಗಿ ಸಿಕ್ಬಿಡಲ್ಲ. ಆ ಥರ ಏನಾದರೂ ನಮಗೆ ಈಸಿಯಾಗಿ ಸುಲಭವಾಗಿ ಸಿಗ್ತಾ ಇತ್ತು ಅಂದರೆ ಅದಕ್ಕೆ ವ್ಯಾಲ್ಯೂವೇ ಇರ್ತಾ ಇರಲಿಲ್ಲ. ಕಷ್ಟ ಅಂತ ಬಂದಿತ್ತು. ಇವಾಗ ಹೆಂಗೆ ಒಂದು ಎಕ್ಸಾಂಪಲ್ ತಗೊಳ್ಳಿ, ವೈಟಿ ಇದೆ ಇದೆ ನಮ್ಮ ಯೂಟ್ಯೂಬ್ದು ಒಂದು ಎಕ್ಸಾಂಪಲ್ ತಗೊಳ್ಳಿ. ಕಷ್ಟಪಟ್ಟ ಮೇಲೇ ಸಿಗೋದು ಇದು. ಏನದು, ಒನ್ ಕೆ ಸಬ್ಸ್ಕ್ರೈಬರ್ ಆಗಬೇಕು, ಮತ್ತು ನಾಲ್ಕು ಸಾವಿರ ಬಂದು ವಾಚ್ ಅವರ್ಸ್ ಆಗಬೇಕು ಅಲ್ವಾ? ಎಷ್ಟು ಕಷ್ಟ ಇದೆ ಇದು ಮಾಡೋದು. ಈಸಿಯಾಗಿ ಸಿಕ್ಕಿದ್ರೆ ಇದಕ್ಕೆ ಬೆಲೆ ಇರ್ತಾ ಇತ್ತಾ? ಇದಕ್ಕೆ ಬೆಲೆ ಖಂಡಿತ ಇರ್ತಾ ಇರಲಿಲ್ಲ. ಇಲ್ಲಿ ಈ ನಮ್ಮ ಯೂಟ್ಯೂಬ್ನಲ್ಲಿನೂ ಒಂದು ತಾಳ್ಮೆ ಅನ್ನೋದು ಇರಬೇಕು. ಅಷ್ಟು ತಾಳ್ಮೆ ಅನ್ನೋದು ಇಂಪಾರ್ಟೆಂಟ್. ಲೈಫಲ್ಲಿನೂ ಅದೇ ಥರ ನಾವು ಅಳವಡಿಸ್ಕೋಬೇಕು. ಮತ್ತು ಈ ವೈಟಿನಲ್ಲಿ ಅಂತೂ ತುಂಬ ತಾಳ್ಮೆ ಇರಬೇಕು. ನಾನು ಎಕ್ಸಾಂಪಲ್ ತಗೋತಾ ಇದ್ದೀನಿ ಅಷ್ಟೇ, ಓಕೆನಾ? ವೈಟಿ ಕಷ್ಟ ಅಂತ ಅಲ್ಲ, ನಾನು ಅದನ್ನು ಎಕ್ಸಾಂಪಲ್ ಆಗಿ ತಗೊಂಡು ನಿಮಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಎಷ್ಟು ಕಷ್ಟ ಇದೆ ಅಂತ ಯೂಟ್ಯೂಬ್ ಮಾಡೋರಿಗೆ ಗೊತ್ತದು.
ಇವಾಗ ಅಲ್ವಾ? ನನಗಂತೂ ಗೊತ್ತಿದೆ ಕಷ್ಟ ಏನು. ಯಾವುದೇ ಒಂದು ಕೆಲಸ ಆಗಲಿ ಎಲ್ಲದರಿಂದನೂ ಕಷ್ಟಪಟ್ಟರೆ ಎಲ್ಲನೂ ಸಿಗೋದು. ಹಾಗಾಗಿ ಏನು ಮಾಡಬೇಕು ಅಂತಂದರೆ ಪ್ರಯತ್ನ ಮಾಡ್ತಾನೇ ಇರಬೇಕು ಲೈಫ್ನಲ್ಲಿ. ಯಾವಾಗಲೂ ನಮ್ಮ ತಾಳ್ಮೆಯನ್ನು ಕಳ್ಕೊಬಾರ್ದು. ಸಡನ್ನಾಗಿ ಬಂದುಬಿಟ್ಟು ರಾತ್ರಿ ಶ್ರೀಮಂತಿಕೆ ಬರಬೇಕು ಅಂತ ಅಂದರೆ ಆಗತ್ತಾ? ಆಗಲ್ಲ. ಹಾಗಾಗಿ ಸ್ವಲ್ಪ ತಾಳ್ಮೆ ಅನ್ನೋದು ಸ್ವಲ್ಪ ಇಟ್ಕೊಳ್ಳಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ನೀವು ತಾಳಿದ್ರೆ ಏನಾದರೂ, ತಾಳ್ಮೆಯಿಂದ ಇದ್ದರೆ ಏನಾದರೂ ಒಂದು ಗುರಿ ಮುಟ್ತೀರ ಅಲ್ವಾ? ಯೂಟ್ಯೂಬ್ನಲ್ಲಿ ಇವತ್ತು ಬಂದುಬಿಟ್ಟು ನಾಳೆನೇ ನೀವು ಮೋನೋ ಆಗಿ, ಮೋನೋ ಸ್ಟಾರ್ ಆಗಿ ಆದಮೇಲೆ ನಿಮಗೆ ಮೆಂಬರ್ಶಿಪ್ ಬಂದು ಪೇಮೆಂಟ್ ಬರೋ ಹಂಗಿದ್ದಿದ್ರೆ ಇವಾಗ ಎಲ್ಲರೂ ಕೂಡ ಯೂಟ್ಯೂಬೇ ಮಾಡ್ತಾಯಿದ್ರು ಅಲ್ವಾ? ಅದಕ್ಕೆ ಬೆಲೆ ಎಲ್ಲಿ ಇರ್ತಾ ಇತ್ತು? ಅವಾಗ ಯೂಟ್ಯೂಬ್ ಯಾರು ನೋಡ್ತಾ ಇದ್ರು? ಯಾರು ನೋಡ್ತಾ ಇರಲಿಲ್ಲ. ಅವರ ಚಾನಲನ್ನು ಅವರೇ ನೋಡ್ಕೊಂಡು ಕೂತ್ಕೋಬೇಕಾಗಿತ್ತು. ಹಾಗಾಗಿ ಯೂಟ್ಯೂಬ್ ಕಷ್ಟ ಇರೋದ್ರಿಂದ ಇಲ್ಲಿ ಯಾರು ತಾಳ್ಮೆಯಿಂದ ಇರ್ತಾರೋ ಅಲ್ಲಿ ಅವರು ಮಾತ್ರ ಸಕ್ಸಸ್ ಕಾಣ್ತಾರೆ ಈ ವೈಟಿನಲ್ಲಿ. ಅದರ್ವೈಸ್ ಯಾರು ಬೇಗ ಆಗಬೇಕು ನಂದು ಹಾಗೆ ಹೀಗೆ ಅಂದ್ಕೊಂಡು ಯಾರು ಸ್ವಲ್ಪ ಅವಸರ ಮಾಡ್ತಾರೋ, ಅವಸರವೇ ಅಪಘಾತಕ್ಕೆ ಮೂಲ ಕಾರಣ ಅಂತ ಹೇಳ್ತಾರೋ, ಅದೇ ನಿಜವಾದ ಮಾತದ್ದು. ಅವಸರ ಪಡಬೇಡಿ, ಎಲ್ಲದಕ್ಕೂ ಒಂದು ತಾಳ್ಮೆ ಅನ್ನೋದಿರಲಿ. ತಾಳ್ಮೆ ಇದ್ರೇ ನೀವು ಸಕ್ಸಸ್ ಕಾಣ್ತೀರಾ ಬೇಗ. ಹಾಗಾಗಿ ಈ ಯೂಟ್ಯೂಬ್ನಲ್ಲಿನೂ ಕೂಡ ತಾಳ್ಮೆ ಅನ್ನೋದು ಒಂದು ಜಾಸ್ತಿನೇ ಇಟ್ಕೊಳ್ಳಿ ನೀವು ತಾಳ್ಮೆ ಅನ್ನೋದು. ತಾಳ್ಮೆ ಇದ್ದರೆ ನೀವು ಇಲ್ಲಿ ಯೂಟ್ಯೂಬ್ನಲ್ಲಿ ಬದುಕೋಕ್ ಆಗೋದು. ತಾಳ್ಮೆನ ಕಳ್ಕೊಬೇಡಿ ಯಾವುದೇ ಕಾರಣಕ್ಕೂ, ಓಕೆನಾ? ಇದು ಒಂಥರ ಸೋಷಿಯಲ್ ಮೀಡಿಯಾ, ಸೋಷಿಯಲ್ ಮೀಡಿಯಾನೇ ಇದು, ಒಂಥರ ಅಲ್ಲ, ಇದು ಸೋಷಿಯಲ್ ಮೀಡಿಯಾನೇ. ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹೆಂಗೆ ಇರಬೇಕು ಅನ್ನೋದು ಅರ್ಥ ಮಾಡಿಕೊಂಡು ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಎಲ್ಲನೂ ಸಿಗುತ್ತೆ. ಸೊ ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಬೇರೆ ಒಂದು ಕಂಟೆಂಟ್ ಜೊತೆಗೆ ನಿಮಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ನನ್ನ ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಹಾಕಿ, ಆಯಿತಾ? Thank you.